ಅಕ್ಟೋಬರ್ ಜುಲೈ 21 80ನೇ ಇಸ್ವಿಯಲ್ಲಿ ಇಬ್ಬರು ರೈತರ ಎದೆಗೆ ಸರ್ಕಾರ, ಆಗಿನ ಸರ್ಕಾರ, ಗುಂಡೂರಾವ್ ಮುಖ್ಯಮಂತ್ರಿ ಆಗಿದ್ದಂಥ ಸರ್ಕಾರ ಗುಂಡಿಕ್ಕಿ ಕೊಲ್ಲತ್ತೆ. ಅದಾದ ನಂತರ ಸರಣಿ ಗೋಲಿಬಾರ್ಗಳು ನಡೆದವು ಕರ್ನಾಟಕದಲ್ಲಿ. ಯಾರ ಎದೆ ಮೇಲೆ ಸರ್ಕಾರ ಗುಂಡಿಕ್ಕಿ ಕೊಂದಿದ್ದು? ಈ ದೇಶಕ್ಕೆ ಅನ್ನ ಹಾಕ್ತಿದ್ದಂತಹ ರೈತರ ಎದೆ ಮೇಲೆ ಸರ್ಕಾರ ಯಾವುದೇ ಮುಲಾಜಿಲ್ಲದೆ ಸಂಘಟನೆ ಆಗಬಾರ್ದು, ಇವ್ರು ಒಗ್ಗೂಡಿದ್ರೆ ನಮ್ಮ ಬೇಳೆ ಬೇಯಿಸ್ಕೊಳಕ್ ಆಗೋದಿಲ್ಲ ಅಂತ ಹೇಳಿ ಎಲ್ಲೆಲ್ಲಿ ಚಳವಳಿಗಳು ಹುಟ್ಟುತ್ತಾವೋ ಅಲ್ಲಲ್ಲಿ ದಮನ ಮಾಡುವಂತ ಪ್ರಯತ್ನಗಳು ನಡೆಸ್ತತೆ ಸರ್ಕಾರ, ಅವತ್ತಿನ ಸರ್ಕಾರ. ನರಗುಂದ, ನವಿಲ್ಗುಂದ, ಅದಾದ ನಂತರ ಶಿವಮೊಗ್ಗದ ನಾಗಸಮುದ್ರ ಅನ್ನೋ ಊರಿನಲ್ಲಿ 3 ಜನ ಏನು ಪೊಲೀಸರ ಗುಂಡಿಗೆ ಸಾಯ್ತಾರೆ. ಅದರಲ್ಲಿ ಒಬ್ಬ ಹುಡುಗ, 15 ವರ್ಷದ ಹುಡುಗ. 15 ವರ್ಷದ ಹುಡುಗ ಸತ್ತಾಗ ಆ ತಾಯಿಯನ್ನ, ಆ ಮಗನ ಕಳ್ಕೊಂಡಂತ ಮಗನ ತಾಯಿಯನ್ನ ಮಾತಾಡ್ಸಕ್ ಹೋಗ್ತಾರೆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು, ಸುಂದರೇಶ್ ಅವರು. ಆಗ ಆ ತಾಯಿ ಹೇಳ್ತಾರಂತೆ, ನಾ ಒಬ್ಬ ಮಗ ಹೋದ್ರೇನು, ನಾನು ಇನ್ನೊಬ್ಬ ಮಗನಿಗೆ ಜನ್ಮ ಕೊಟ್ಟಿದ್ದೀನಿ, ಅವನನ್ನು ಕಳಿಸ್ಕೊಡ್ತೀನಿ, ನೀವು ಚಳುವಳಿ ಕರ್ಕೊಂಡು ಹೋಗಿ ಅಂತ. ಈ ರೀತಿಯ ತಾಯಂದ್ರ ಶಕ್ತಿ ಇದೆ ಈ ರೈತ ಚಳುವಳಿಗೆ. ನಾವೇನ್ ಹೆಗಲ್ ಮೇಲೆ ಹಸಿರು ಶಾಲು ಹಾಕೊಂಡಿದೀವಿ, ಇದು ಟೋಲಲ್ಲಿ ಇದು ಕೇಳ್ತಾನಲ್ಲ ಅವನು, ಟ್ರ್ಯಾಕ್ಟರ್ ಹೋಗುವಾಗ ಶುಲ್ಕ ಕೇಳ್ತಾನಲ್ಲ, ಶುಲ್ಕ ಕಟ್ಟದೇ ಇರಕ್ಕೆ ನಾವು ಶಾಲ ಹಾಕೊಂಡಿಲ್ಲ. ತುಂಬಾ ಜನ ಹಾಕೊಳ್ಳೋದೇ ಅದಕ್ಕೆ. ನನ್ನ ಹತ್ರ ಏನು ಟವಲ್ ತೋರಿಸ್ಬಿಟ್ರೆ ನಾನು ಆ 100 ರೂಪಾಯಿ ಕಟ್ಟೋ ತಪ್ಪತ್ತೆ ಅನ್ನೋದಕ್ಕೆ ಶಾಲ ಹಾಕೋದು. ಇಲ್ಲ ತಹಸೀಲ್ದಾರ್ ಆಫೀಸ್ ಹತ್ರ ಹೋಗ್ಬಿಟ್ಟು ಇನ್ನೇನೋ RTC ತಗೊಳ್ಳೋದಕ್ಕೋ ಇನ್ನೇನಕ್ಕೋ ನನ್ನನ್ನು ಗುರುತಿಸಿ ಮಾತಾಡಿಸ್ತಾರೆ ಅಂತ. ಹೌದು, ಆ ಶಕ್ತಿ ಎಲ್ಲಿಂದ ಬಂತು? ಟವಲಿಗೆ ಶಕ್ತಿ ಎಲ್ಲಿಂದ ಬಂತು? ಈ ಶಕ್ತಿಯ ಹಿಂದೆ ಏನು ಗೋಲಿಬಾರಿಗೆ ರೈತರ ಪೊಲೀಸರ ಗುಂಡೇಟಿಗೆ ಎದೆ ಕೊಟ್ಟಂತ ರೈತರಿದ್ದಾರಲ್ಲ, ಅವರ ಬಲಿದಾನದಿಂದ ಬಂದಿರುವಂತ ಶಕ್ತಿ ಇದು. ಹಾಗಾಗಿ ನಮ್ಮ ತಂದೆ ಇದ್ದಿದ್ರೆ ಅದನ್ನ ಬೇರೆ ಭಾಷೆಯಲ್ಲೇ ಮಾತಾಡಿರೋರು. ಯಾರು ಹೆಗಲ್ ಮೇಲೆ ಹಸಿರು ಶಾಲು ಹಾಕೊಂಡು ಮಾಡಬಾರ್ದು ಕೆಲಸ ಮಾಡ್ತಿದ್ದಾರೆ ರೈತರ ಹೆಸರಿನಲ್ಲಿ, ಅವ್ರು ಕೇಳಿರೋರು, ನೀನು ಯಾರು ಹುಟ್ಟಿದ್ಯಪ್ಪ ಅಂತ, ಯಾರು ಹುಟ್ಟಿರೋ ನೀನು ಅಂತ ಕೇಳಿರೋರು. ಆ ಪ್ರಶ್ನೆ ನಾವು ಕೇಳಬೇಕಾಗತ್ತೆ ಇವತ್ತು. ಯಾಕೆ ಅಂತಂದ್ರೆ ರೈತರ ಸುತ್ತ ನಮ್ಮ